ತನಿಖೆಯ ಕುರಿತು ಮಾನ್ಯ ಸಿದ್ದರಾಮಯ್ಯನವರು ಸಹಿ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಅವರು ಸಹಿ ಮಾಡಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ 1200 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ತನಿಖೆ ಆಗಬೇಕು ಅಂತ. ಯಾರು ಸಹಿ ಮಾಡಿದ್ದಾರೆ? ಮಾನ್ಯ ಮುಖ್ಯಮಂತ್ರಿಗಳು. 1200 ಕೋಟಿ. ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಗೆ ಹಣ ಎಷ್ಟು ರಿಲೀಸ್ ಆಗಿದೆ? 300 ಕೋಟಿ. ಅವ್ಯವಹಾರ ಎಷ್ಟರದು? 1200 ಕೋಟಿ. ಸಿದ್ದರಾಮಯ್ಯನವರು ಅವರು ಹೇಳಿದ್ದು ಸಹಿ ಮಾಡಿರುವಂಥದ್ದು ನಾನು ತೋರಿಸ್ತೇನೆ ನಿಮಗೆ. ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಯಾರು ಇದ್ದವರು ಅಂತ ಕೇಳಿದರೆ ಮಾನ್ಯ ಬಸವರಾಜ್ ಪಾಟೀಲ್ ಸೇಡಂ. ನಾನು ಕಾಂಗ್ರೆಸ್ಸಿನ ಎಲ್ಲ ನಾಯಕರಿಗೆ ಕೇಳ್ತೀನಿ, ಕಲಬುರಗಿ ಜಿಲ್ಲೆ ಕಲ್ಯಾಣ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಬಸವರಾಜ್ ಪಾಟೀಲ್ ಸೇಡಂ ಅವ್ರ ಬಗ್ಗೆ ಭ್ರಷ್ಟಾಚಾರದಲ್ಲಿ ಅವರು ಇನ್ವಾಲ್ವ್ ಆಗ್ತಾರಾ ಅನ್ನೋದ್ರ ಬಗ್ಗೆ ನೀವು ಮಾತಾಡಬೇಕು ಮೀಡಿಯಾದ ಮುಂದೆ ಬಂದು. ಕೇವಲ ಪತ್ರ ಕೊಟ್ಟು ಮುಖ್ಯಮಂತ್ರಿಗಳ ಕಡೆಯಿಂದ ಆದೇಶ ಮಾಡಿದರೆ ಆಗೋದಿಲ್ಲ. ಇದಕ್ಕೊಂದು ಅಡ್ವೈಸರಿ ನೇಮಕ ಮಾಡಿತ್ತು, retired IAS officer Madan Gopal. ಹಾಗಿದ್ರೆ ಅವರು ಭ್ರಷ್ಟರ ಮುಖ್ಯಮಂತ್ರಿಗಳೇ? ಮದನ್ ಗೋಪಾಲ್ ಅವರು ಅಡ್ವೈಸರಿ ಆಗಿದ್ದರು, ಬಸವರಾಜ್ ಪಾಟೀಲ್ ಸೇಡಂ ಅವರು ಈ ಒಂದು ಸಮಿತಿಯ ಅಧ್ಯಕ್ಷರಾಗಿದ್ದರು. ಎಷ್ಟು ಕೋಟಿ ಬಿಡುಗಡೆ ಆಗಿದೆ? 300 ಕೋಟಿ. ನೀವು ಹೇಳ್ತಾ ಇರೋದೇನು? 1200 ಕೋಟಿ ಅವ್ಯವಹಾರ ಆಗಿದೆ. ನಾನು ನಿಮಗೆ ವಿನಂತಿ ಮಾಡ್ತೇನೆ, ಹಿಂದಿನ ಅಡಿಷನಲ್ ಸೆಕ್ರೆಟರಿ ರಮಣ್ ರೆಡ್ಡಿ ಅವರ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ಮಾಡಿದಿರಿ ನೀವು. ಆ ತನಿಖೆ ವರದಿ ಏನಾಯಿತು? ಅದ್ರ ಮೇಲೆ ನಿಮ್ಮ ಆ್ಯಕ್ಷನ್ ಏನು? ನಾನು ಕೇಳ್ತೇನೆ ಸಿದ್ದರಾಮಯ್ಯನವರೇ, ನೀವು ಬಂದ ತಕ್ಷಣಕ್ಕೇ ಇದ್ರ ಬಗ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರ ಪತ್ರದ ಕಾರಣಕ್ಕಾಗಿ ಅವರು ಒಂದು ಪತ್ರ ಕೊಡ್ತಾರೆ. ಮಾನ್ಯ ಯಾರು? ಮುಖ್ಯಮಂತ್ರಿಗೆ ಒಂದು ಪತ್ರ ಕೊಡ್ತಾರೆ. ಯಾರಿಗೆ ಯಾರು ಕೊಡ್ತಾರೆ? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು. ಅವರು ಅಲಿಗೇಷನ್ ಮಾಡ್ತಾ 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 ಅವ್ರು ಹೇಳ್ತಾರೆ, ಅಧಿಕಾರ ವ್ಯಾಪ್ತಿಯನ್ನು ಮೀರಿ 327.40 ಕೋಟಿ ರೂಪಾಯಿಗಳು ದೇಸಿ ಹಸುಗಳ ಸಾಕಾಣಿಕೆಗೆ ಪ್ರೋತ್ಸಾಹ ಧನ ಎಷ್ಟು ಕೋಟಿ? 327.40 ಕೋಟಿ ಅವರು ಆಪಾದನೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇದಕ್ಕೆ. ಎರಡನೇದಾಗಿ ಅವ್ರು ಹೇಳ್ತಾರೆ, ಅಧಿಕಾರ ವ್ಯಾಪ್ತಿಯನ್ನು ಮೀರಿ 310.59 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳಲ್ಲಿ 1 ಕೋಟಿ ಸಸಿಗಳನ್ನು ನೆಟ್ಟು ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಬಿಡುಗಡೆ ಮಾಡಿದೆಷ್ಟು? 300 ಕೋಟಿ. ಇವರ ಅಲಿಗೇಷನ್ ಏನು? 1200 ಕೋಟಿ. ಮುಂದುವರೆದು ಒಂದು ಕ್ಯಾಬಿನೆಟ್ ಸಭೆ ಆಗತ್ತೆ. ಆ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ತೀರ್ಮಾನ ತಗೊಳುತ್ತೆ ಕರ್ನಾಟಕ ಗೌರ್ಮೆಂಟ್. ಆರ್ಥಿಕ ಇಲಾಖೆಯ ಪತ್ರ ನಾನು ನಿಮ್ಗೆ ಈಗ ಕೊಡ್ತಾ ಇದ್ದೀನಿ, ಜಂಟಿ ನಿರ್ದೇಶಕರು ಕೊಟ್ಟಿರೋವಂಥದ್ದು ನಾನು ನಿಮ್ಗೆ ಕೊಡ್ತೀನಿ. ಅವರು ಇದು ಕ್ಯಾಬಿನೆಟ್ಟಿಗೆ ಹೋಗುತ್ತೆ. 300 ಕೋಟಿ ರೂಪಾಯಿಯ ಕ್ರಿಯಾ ಯೋಜನೆಗೆ ಕರ್ನಾಟಕ ಸರ್ಕಾರದ ಘನತೆವೆತ್ತ ಆಗಿನ ಮುಖ್ಯಮಂತ್ರಿಗಳ ನೇತೃತ್ವದ ಕ್ಯಾಬಿನೆಟ್ ಅನುಮೋದನೆ ನೀಡುತ್ತೆ. ಯಾವುದೇ ಕ್ರಿಯಾಲೋಪ ಇಲ್ಲ. 300 ಕೋಟಿ ರೂಪಾಯಿಗಳ ಯೋಜನೆಗೆ ಅನುಮೋದನೆ ನೀಡಿ ಕೆಲವು ಷರತ್ತುಗಳನ್ನು ಹೇಳುತ್ತೆ. ಅದರಲ್ಲಿ 2 ಕೋಟಿ ರೂಪಾಯಿವರೆಗೆ ಸಂಘದ ಕಾರ್ಯದರ್ಶಿಗಳಿಗೆ ಅಧಿಕಾರ, 5 ಕೋಟಿವರೆಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಂಘದ ಮಂಡಳಿಗೆ ಅಧಿಕಾರ. ಅದಕ್ಕೂ ಮೇಲ್ಪಟ್ಟದ್ದೇನಾದರೂ ಒಂದೇ ಕಾಮಗಾರಿ ಇದ್ದರೆ ಅದನ್ನ ಸಂಪುಟದ ಸಭೆಗೆ ಮಂಡಿಸಬೇಕು. ಯಾವುದು ಕಾಮಗಾರಿಗಳು 5 ಕೋಟಿ 10 ಕೋಟಿ ಮೇಲ್ಪಟ್ಟು ಯಾವುದೂ ಇಲ್ಲ ಮಾನವ ಅಭಿವೃದ್ಧಿ ಸಂಘದಲ್ಲಿ. ಅವ್ರು ಹೇಳಿರುವಂಥ 327 ಕೋಟಿ ಪಶು ಸಹಾಯಧನಕ್ಕೆ ಅವ್ರು ಕೊಡಲೇ ಇಲ್ಲ. ಎಷ್ಟು ಸುಳ್ಳು ನಿಮ್ಮದು, ಯಾವ ಕಾರಣಕ್ಕೆ ನೀವು ಹೇಳ್ತಾ ಇದ್ದೀರಿ? ಮತ್ತೆ ಮುಂದುವರೆದು ಹೇಳ್ತಾರೆ 1 ಕೋಟಿ ಸಸಿ ನಡಲಿಕ್ಕೆ 310 ಕೋಟಿ. ಸಿದ್ದರಾಮಯ್ಯನವರು ಅದನ್ನು ಓದಿ ಸಹಿ ಮಾಡ್ತಾರೆ. ಇದು ಸಿದ್ದರಾಮಯ್ಯನವ್ರ ಸಹಿ ಕಡತಕ್ಕೆ. ನಾನು ಕೇಳ್ತೇನೆ, ಮದನ್ ಗೋಪಾಲ್ ನಾಯಕರು ಅಪ್ರಾಮಾಣಿಕರ, ಬಸವರಾಜ್ ಪಾಟೀಲ್ ಸೇಡಂ ಅವರು ಅಪ್ರಾಮಾಣಿಕರ? ಹಿಂದಿನ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಟ್ಟದ್ದು ಸುಳ್ಳ. ಇದಕ್ಕೆ ಕಾಂಗ್ರೆಸ್ ನಾಯಕರು ಉತ್ತರ ಕೊಡಬೇಕು. ರಮಣ್ ರೆಡ್ಡಿ ಅವರ ನೇತೃತ್ವದಲ್ಲಿ ಹಿಂದಿನ IAS officer, ARCS ಅವರು ದೊಡ್ಡ ಪೋಸ್ಟ್ನಲ್ಲಿ ಇದ್ರು ಅವರು.
ಅವರು ACS additional secretary ಕರ್ನಾಟಕದ ACS Raman Reddy ಅವರ ನೇತೃತ್ವದಲ್ಲಿ ತನಿಖೆಯನ್ನು ಮಾಡಿದಿರಿ. ಆ ತನಿಖೆ ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ. ತರಾತುರಿಯಲ್ಲಿ 13ನೇ ತಾರೀಕು ಚುನಾವಣೆ ಇದೆ ಕರ್ನಾಟಕದಲ್ಲಿ, 14ನೇ ತಾರೀಕು ಏನಾಗುತ್ತೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಒಳಗೆ ಹೋಗ್ತಾರೋ ಹೊರಗಿರ್ತಾರೋ ಗೊತ್ತಿಲ್ಲ. ಅದಕ್ಕೆ ಜನರ ಮೂಡನ್ನು ಡೈವರ್ಟ್ ಮಾಡ್ಬೇಕು. ಇಲ್ಲಿ ತನ ವಕ್ಫ್ ಬೋರ್ಡ್ ತಗೊಂಡ್ರು, ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿನಲ್ಲಿ ಅನ್ಯಾಯ ಆಗಿದೆ, ದುರುಪಯೋಗ ಆಗಿದೆ ಅನ್ನುವಂಥದ್ದು. ಅದಕ್ಕೆ ನಾನು ಕಾಂಗ್ರೆಸ್ ನಾಯಕರಿಗೆ ಹೇಳ್ತೇನೆ, ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ 371J ವಿಧಿ ಬಂದ ಮೇಲೆ ಇದೇನು ಮಾರ್ಪಾಡಾಯಿತು, ಇದು 2013ರಲ್ಲಿ ಆಯಿತು. 2013ರಿಂದ 2023 10 ವರ್ಷಗಳ ಕಾಲ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿನಲ್ಲಿ ಏನೇನಾಗಿದೆ, ಅವ್ಯವಹಾರದ ಬಗ್ಗೆ ನೀವು ಹೇಳ್ತಾ ಇರೋದೆಷ್ಟು? 1200 ಕೋಟಿ, 1000 ಕೋಟಿಗೂ ಮೇಲು. ಇದರಲ್ಲಿ ಹಣ ಇಷ್ಟು ದುರುಪಯೋಗ ಆಗಿದೆ ಅಂತಾದರೆ ಇದು ED CBI ಇದಕ್ಕೆ ತನಿಖೆ ಆಗಬೇಕಾಗತ್ತೆ. ನೀವು ತಯಾರು ಮಾಡಿ ED CBIಗೆ ಕೊಡಿ. 1000 ಕೋಟಿಗಿಂತ ಹೆಚ್ಚು ದುರುಪಯೋಗ ಇದರಲ್ಲಿ ಆಗಿದೆ ಅಂತ ನಿಮ್ಗೆ ಅನಿಸಿದೆ ಅಲ್ಲ, 2013ರಿಂದ 2023ರವರೆಗಿನ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ತನಿಖೆ CBI ಮತ್ತು EDಯಿಂದ ಆಗಬೇಕು. ತಕ್ಷಣವೇ ಕಲ್ಯಾಣ ಕರ್ನಾಟಕ ಭಾಗದ BJP ಮುಖಂಡರ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿ ಇದಕ್ಕೆ ಒತ್ತಾಯ ಮಾಡುತ್ತೆ. ಒಬ್ಬ ಪ್ರಾಮಾಣಿಕ ವ್ಯಕ್ತಿಗಳ ಬಗ್ಗೆ ಯಾವುದೋ ತಪ್ಪು ಕಲ್ಪನೆಗಳನ್ನು ಇಟ್ಕೊಂಡು ಈ ರೀತಿಯ ಒಂದು ಪುನರಾವರ್ತನೆ ಇದೇ ಸರ್ಕಾರ ಮಾಡಿದೆ. ರಮಣ ರೆಡ್ಡಿ ಅವ್ರದ್ದು ನೇತೃತ್ವದ ಕಮಿಟಿ. ಇನ್ನೊಂದು ಕಮಿಟಿ ಅವಶ್ಯಕತೆ ಏನಾಗಿದ್ರೆ ಅಂದರೆ ನಿಮಗೆ ಬೇಕಾದ ರೀತಿನಲ್ಲಿ ರಮಣ್ ರೆಡ್ಡಿ ಅವರು ನಿಮಗೆ ಬರೆದು ಕೊಟ್ಟಿಲ್ವಾ? ಹಾಗಿದ್ರೆ ಇವ್ರು ಯಾರು ಈಗ ರಿಟೈರ್ಡ್ ಆಗಿರುವಂಥ, ಏನು ಹೆಸರು ಇವ್ರದ್ದು? ಸುಧೀರ್ ಕುಮಾರ್. ಇವರು ಸೇಮ್ ಕೆಟಗರಿನೇ, ಇವರು ರಿಟೈರ್ಡ್ ಆಫೀಸರ್. ಯಾಕೆ ಇವ್ರದ್ದು ತನಿಖೆ ಮಾಡೋದಾದರೆ ಒಬ್ಬ ರಿಟೈರ್ಡ್ ಜಸ್ಟಿಸ್, ನೀವು 5 ಜನರ ಕಮಿಟಿನ ಕಳಿಸ್ಕೊಡಿ, ರಾಜ್ಯಪಾಲರು ತೀರ್ಮಾನ ಮಾಡಲಿ 2013ರಿಂದ 2023ರವರೆಗೆ. ಇವತ್ತು ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ, ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ ಮತ್ತು ಜನರ ಮನಸ್ಸನ್ನು ನಿಮ್ಮ ಸಮಸ್ಯೆಗಳಿಂದ ದೂರ ಮಾಡಲಿಕ್ಕೆ ಡೈವರ್ಟ್ ಮಾಡ್ತಕ್ಕಂಥ ಮಹಾ ನಾಟಕ ಕಾಂಗ್ರೆಸ್ಸಿಂದು.
ನಾನು ಇಲ್ಲಿರುವಂಥ ಮಹಾನ್ ನಾಯಕ ಖರ್ಗೆಜಿ ಅವರಲ್ಲೂ ಕೂಡ ನಾನು ವಿನಂತಿ ಮಾಡ್ತೇನೆ, ಇಲ್ಲಿರುವಂಥ ಅನೇಕ ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರಲ್ಲಿ ವಿನಂತಿ ಮಾಡ್ತೇನೆ. ಬಸವರಾಜ್ ಪಾಟೀಲ್ ಸೇಡಂ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಮಾಧ್ಯಮದ ಮುಂದೆ ವ್ಯಕ್ತಪಡಿಸಬೇಕು. ಅಲ್ಲಿ ಅವರು ಚೇರ್ಪರ್ಸನ್ ಇದ್ದರು, ಅವರು ಮಂಡಳಿಯ ತೀರ್ಮಾನ ಆಗಿದೆ, ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಇವತ್ತು 300 ಕೋಟಿ ರೂಪಾಯಿ ರಿಲೀಸ್ ಮಾಡಿ ನೀವು ಸಾವಿರಾರು ಕೋಟಿ ರೂಪಾಯಿಯ ಹಗರಣ ಆಗಿದೆ ಅನ್ನುವಂಥದ್ದನ್ನು ಮರು ತನಿಖೆಗೆ ಆದೇಶ ಮಾಡಿರುವಂಥದ್ದು ಯಾವ ಪುರುಷಾರ್ಥಕ್ಕೆ ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕ್ವಶನ್ ಮಾಡುತ್ತೆ. ಇದ್ರ ಬಗ್ಗೆ ಏನು ಪ್ರಾಮಾಣಿಕ IAS retired officer Madan Gopal ಅವರ ನಿರ್ದೇಶನ, ಅವರ ಸಹಯೋಗ, ಅವರ ಡೈರೆಕ್ಷನ್ನು ಈ ಮಂಡಳಿಗಿತ್ತು. ಸಲಹೆಗಾರರಾಗಿ ಅವರು ನೇಮಕಗೊಂಡಿದ್ದರು. ಅವರ ಸಲಹೆ ಮತ್ತು ಕ್ಯಾಬಿನೆಟ್ನಲ್ಲಿ ಸಂಘದ ಬೈಲಾನ ಒಮ್ಮೆ ನಮ್ಮ ಹಿಂದಿನ ಸಚಿವ, ಈಗಿನ ಸಚಿವರುಗಳು, ಮುಖ್ಯಮಂತ್ರಿಗಳು ಒಂದ್ಸಾರಿ ಓದ್ಕೋಬೇಕು. ಆ ಬೈಲಾ ಎಲ್ಲಿ ಪಾಸಾಗಿದೆ ಅಂತ ಕೇಳಿದರೆ ಈ ಸಂಘ ರಿಜಿಸ್ಟ್ರೇಷನ್ ಆಗಿದ್ದು ನಮ್ಮ ಕ್ಯಾಬಿನೆಟ್ನಲ್ಲಿ ರೂಲ್ ಆಗಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ, ಬಜೆಟ್ನಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಈ ಸಂಘನ ರಚನೆ ಮಾಡಿದ್ದು. ಆ ಸಂಘ ಯಾವ ರೀತಿ ಕ್ಯಾಬಿನೆಟ್ ಡೈರೆಕ್ಷನ್ ಕೊಟ್ಟಿದೆ, ಸಂಘದ ಬೈಲಾ ಏನು ಹೇಳುತ್ತೆ ಅದರ ಪ್ರಕಾರ ಮತ್ತು ಸರ್ಕಾರದ ಅಧೀನ ಕಾರ್ಯದರ್ಶಿ ಇದಕ್ಕೆ ಅನುಮೋದನೆ ಏನು ಕೊಟ್ಟಿದ್ದಾರೆ 300 ಕೋಟಿ ರೂಪಾಯಿಗಳ ಕ್ರಿಯಾ ಯೋಜನೆಗೆ, ಆ ಎಲ್ಲ ಡಾಕ್ಯುಮೆಂಟ್ಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಸಿದ್ದರಾಮಯ್ಯನವರೇ, ನೀವು ಸ್ವಲ್ಪ ಸಹಿ ಮಾಡುವಾಗ ದಯವಿಟ್ಟು ಓದ್ಬಿಟ್ಟು ಸಹಿ ಮಾಡಬೇಕು. ಯಾಕೆ ಅಂತ ಕೇಳಿದರೆ, ಒಂದು ಕಡೆ ಹೇಳ್ತೀರಿ 300 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ, ಇನ್ನೊಂದು ಕಡೆ ಹೇಳ್ತೀರಿ 1200 ಕೋಟಿಗಿಂತ ಹೆಚ್ಚು ಅನುದಾನ ಏನಾಗಿದೆ, ಫ್ರಾಡ್ ಆಗಿದೆ. ರಮಣ್ ರೆಡ್ಡಿ ಅವರು ನೀವು ನೇಮಕ ಮಾಡಿದಂಥ ಅಧಿಕಾರಿಯ ಒಂದು ಕೊಟ್ಟಿರುವಂಥ ವರದಿಯನ್ನು ಕಸಕ್ಕೆ ಬುಟ್ಟಿಗೆ ಹಾಕಿ ಇನ್ನೊಬ್ಬ ಅಧಿಕಾರಿಯನ್ನು ನೇಮಕ ಮಾಡಿದ್ದು ಯಾವುದಕ್ಕೆ, ಯಾವ ಕಾರಣಕ್ಕೆ, ಯಾವ ಪುರುಷಾರ್ಥಕ್ಕೆ ಅಂಥೇಳಿ ಭಾರತೀಯ ಜನತಾ ಪಾರ್ಟಿ ಕೇಳುತ್ತೆ. ಚುನಾವಣಾ ಸಂದರ್ಭದಲ್ಲಿ ತಮ್ಮ ಮೇಲಿನ ತಪ್ಪುಗಳನ್ನು ಮತ್ತೊಬ್ಬ ಜನರಿಗೆ ಡೈವರ್ಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಮಹಾನಾಟಕ ಮಾಡಲಿಕ್ಕೆ ಹೊರಟಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಖಡಾಖಂಡಿತವಾಗಿ ಹೇಳ್ತಾ ಸರ್ಕಾರದ ನಡೆಯನ್ನು ನಾವು ವಿರೋಧ ಮಾಡ್ತೇವೆ. ಈ ಕೂಡಲೇ ಇದ್ರ ಬಗ್ಗೆ CBI ಮತ್ತು EDಗೆ 2013ರಿಂದ 23ರವರೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿ ಸೇರಿಕೊಂಡೆ ತನಿಖೆಗೆ ಆದೇಶ ಮಾಡಬೇಕು ಅಂತೇಳಿ ಸದ್ಯದಲ್ಲಿ ನಾವು ಗವರ್ನರ್ ಅವರನ್ನ ಭೇಟಿಯಾಗಿ ನಾವು ಮನವಿಯನ್ನು ಕೊಡೋರಿದ್ದೇವೆ. ಸಂಬಂಧಪಟ್ಟ ದಾಖಲಾತಿಗಳನ್ನು ಕೂಡ ಕೊಡೋರಿದ್ದೇವೆ.